Hello, ನನಗೆ ಯುಗಾದಿಗೆ ಬೇಕಾಗಿರುವಂಥ ಆಯುರ್ವೇದ ಪ್ರಾಡಕ್ಟ್ಸ್ನ ನಾನು ತರಿಸ್ಕೊಂಡಿದ್ದೀನಿ. ಅಂದರೆ ನಮ್ಮಲ್ಲೆಲ್ಲ ಎಣ್ಣೆ ನೀರು ಹಬ್ಬ ತುಂಬ ಫೇಮಸ್ ಯುಗಾದಿಯಲ್ಲಿ ಸ್ಪೆಷಲಿ. ಸೊ ಅಭ್ಯಂಗನ ಆಯಿಲ್, ಕೇಶಿನಿ ಹೇರ್ ಏನು ಏನಿದು ಹೇರ್ ವಾಶ್ ಪೌಡರು ಮತ್ತು body wash powder, face wash powder, okay, body wash powder. ಹಾಗೆ ಒಂದು ಯುಗಾದಿಯ ಹಬ್ಬದ ಒಂದು ಶುಭಾಶಯ ಕಾರ್ಡ್ ಜೊತೆಗೆ ಹೊಸದಾಗಿ ಹರಿಪ್ರಿಯಾ ಇನ್ವೆಂಟ್ ಮಾಡಿರೋಂಥ ಸ್ಟ್ರಾಬೆರಿ ಲಿಪ್ ಬಾಮ್. ಓಕೆ, ಏನು ಘಮ ಘಮ ಅಂತ ಇದೆ ಗೊತ್ತಾ, ನಿಜವಾಗ್ಲೂ ಟೆಂಪ್ಟಿಂಗ್ ಆಗಿದೆ ಅಂತ ತಿನ್ನಬೇಕು ಅನ್ನೋ ಅಷ್ಟು ಘಮ ಘಮ ಅಂತ ಇದೆ, ಅಷ್ಟು ಚೆನ್ನಾಗಿದೆ ಸ್ಟ್ರಾಬೆರಿ ಲಿಪ್ ಬಾಮ್. ಹ್ಞೂ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಪ್ರಾಡಕ್ಟ್ ಚೆನ್ನಾಗಿದೆ. ಈ ಸಲ ಯುಗಾದಿ ನಾವು ಆಯುರ್ವೇದನ ಪ್ರಾಡಕ್ಟ್ನ ಬಳಸಿ ತಗೊಳ್ತಾ ಇದ್ವಿ. ಅಷ್ಟೇ ಅಲ್ಲ, ನಿಮಗೆ ಈ ಪ್ರಾಡಕ್ಟ್ನ ತಗೊಂಡ್ರೆ ಆಫರಲ್ಲಿ ಸಿಗ್ತಾ ಇದೆ. ಬರೀ ಏಯ್ಟ್ ನೈಂಟಿ ನೈನ್ ರುಪೀಸ್ಗೆ ನಿಮಗೆ ಇದೆಲ್ಲ ಕಳಿಸ್ತಾ ಇದ್ದಾರೆ ವಿತ್ ಕಾರ್ಡು. ಈ ಬುಟ್ಟಿಯಲ್ಲಿಟ್ಟು ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ಬೇಗ ಬೇಗ ತಗೊಳ್ಳಿ, ಹಬ್ಬಕ್ಕೆ ಬಳಸಿ ನೋಡಿ. ನಿಜವಾಗ್ಲೂ ಆ ಖುಷಿನೇ ಬೇರೆ. ಈ ಅಭ್ಯಂಗನ ಸ್ನಾನ ಮಾಡಿ ನೋಡಿ, ಆ ಸಂತೋಷನೇ ಬೇರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you Haripriya. Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಒಂದು ದಿನದ ರ್ಯಾಂಡಮ್ ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅಂದರೆ ಮನೇಲಿ ಬೆಳಗ್ಗೆ ಪೂಜೆ, ತಿಂಡಿ, ಕೆ ಒಂದು recipe ಜೊತೆಗೆ ಹೊಸ ಮನೆ ಹತ್ರ ಹೋಗಿದ್ದೆ, ಅಲ್ಲೇನಾಯಿತು ಅದೆಲ್ಲದನ್ನು ನಿಮ್ಮ ಜೊತೆ ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ದಾಸವಾಳದ ಹೂವಂತೂ ಕಲರ್ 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 ಹೂವು, ಒಂದಕ್ಕಿಂತ ಒಂದು ಸುಂದರವಾದಂಥ ಹೂಗಳು. ಅದು ನಮ್ಮ ಹಿತ್ತಲಲ್ಲೇ ಸಿಕ್ಕರೆ ಎಷ್ಟು ಸಂತೋಷ ಅಲ್ಲ. ನಿಜವಾಗ್ಲೂ ಪೂಜೆ ಮಾಡುವಾಗ ಒಂದು ರೀತಿ ಖುಷಿ ಅನಿಸುತ್ತೆ. ಸದ್ಯಕ್ಕೆ ಅದು ಯಾಕೋ ಗಿಡ ಕಟ್ ಮಾಡಬೇಕಿತ್ತು, ಟ್ರಿಮ್ ಮಾಡಿದರೆ ಪಾಪ ಹೊಸ ಚಿಗುರು ಬರೋದು. ಹಾಗೆ ಏಳು ಸುತ್ತಿನ ದುಂಡು ಮಲ್ಲಿಗೆ ನೋಡಿ ಎಷ್ಟು ದಪ್ಪ ಇದೆ ಅಂತ, ಮುಟ್ಕೊಳ್ಳೋಕೆ ಮನಸ್ಸು ಬರಲ್ಲ, ದೇವ್ರಿಗೆ ಹಾಕಬೇಡ ಅಂತ ಪ್ರತಿದಿನ ಕಟ್ಟಿ ದೇವ್ರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಗಾರ್ಡನ್ದು ಒಂದು ಬೆಳಗಿನ ನೋಟನ ನೀವು ನೋಡಿ. ಬೆಳಗ್ಗೆ ಬೆಳಗ್ಗೆನೇ ಹೋಗಿದ್ದೆ, ಯಾಕೆ ಅಂತ ಕೂಡ ಹೇಳ್ತೀನಿ. ಇದು ವ್ಲಾಗ್ನ ಕಂಪ್ಲೀಟಾಗಿ ನೋಡೋದನ್ನು ಮಿಸ್ ಮಾಡಬೇಡಿ. Hello, good morning. ನೋಡ್ತಾ ಇದ್ದೀರಾ ನೀವೆಲ್ಲ, ಹರಿಹರಕ್ಕೆ ಹೋಗಿದ್ದು ನಿಮ್ಗೆ ಗೊತ್ತು. ಟೂ ಡೇಸ್ ಆ್ಯಕ್ಚುಲಿ ಹೋಯಿತು, one day one day miss ಆಗಿದೆ. ಸೊ ಒನ್ ಡೇ ನಾನು ಇಲ್ವಲ್ಲ ಅಂತ ಹೂ ತೆಗ್ದಿಲ್ಲ, ಕಿತ್ತಿಲ್ಲ ಯಾರು. ಎಷ್ಟು ಹೂ ಇದೆ, ಬತ್ತೋಗಿರೋದು ಎಷ್ಟಿದೆ, ಹರಳಿರೋದು ಎಷ್ಟಿದೆ. ಆ್ಯಕ್ಚುಲಿ ಈ ಗಿಡನ ಇವಾಗ ಟ್ರಿಮ್ ಮಾಡ್ತೀವಿ, ಇನ್ನು ಮುಂದಕ್ಕೆ ಈ ಹೂವು ಆ ಚಿಗುರಿ ಮೊಗ್ಗಾಗೋ ತನಕ ನಮ್ಮ ಮತ್ತು ಹೂ ಸಿಗಲ್ಲ, ಇದನ್ನು ಕಟ್ ಮಾಡಲೇಬೇಕು. ಪಾಪ ತುಂಬ ಹೆಂಗೆ ಬೇಕು ಹಂಗೆ ಬೆಳ್ಕೊಂಡಿದೆ.
ಹಾಗೆ ದುಂಡು ಮಲ್ಲಿಗೆ ಹೂ ತೋರಿಸ್ತೀನಿ ನಿಮಗೆ. ಇದೆಲ್ಲ ಪೈಪೆಲ್ಲ ಹಾಕಿದ್ದಾರೆ, ಇದೆಲ್ಲ ತೆಗಿಬೇಕು ಆ್ಯಕ್ಚುಲಿ. ನೋಡಿ ಸೂಜಿ ಮಲ್ಲಿಗೆ, ಏಳು ಸುತ್ತಿನ ದುಂಡು ಮಲ್ಲಿಗೆ ಕೆಳಗೆ ಎಷ್ಟು ಬಿದ್ದೋಗಿದೆ, ಇನ್ನು ಗಿಡದಲ್ಲಿ ಎಷ್ಟಿದೆ. ಇದು ಏನು ಹೇಳ್ತಾರಲ್ಲ, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಖುಷಿ ಆಗತ್ತೆ ನೋಡಿ, ಹತ್ರದ ಬಂದ್ರೇ ಗಮ್ ಅಂತ ಇದೆ. ಸೂರ್ಯ ಇನ್ನೂ ಹುಟ್ಟಿಲ್ಲ, ಬೆಳಗ್ಗೆನೇ ಬಂದಿದ್ದೀವಿ ಹೂ ತೊಗೊಂಡೋಗಕ್ಕೆ. ಇವನು ತೆಗ್ದ್ಬಿಡ್ತೀನಿ ಪಾಪ, ಚೆನ್ನಾಗಿ ಕಾಣ್ತವೆ. ನಾವು ಹರ್ಕೊಂಡು ಹೋಗಲ್ಲ ಅಂತ ಅವ್ನು ನೆಗ್ಲೆಕ್ಟ್ ಮಾಡಬಾರ್ದು. ಏ ಆ ಬಿಳಿ ಹೂ ಹರ್ಕೊಂಬರೋಕಪ್ಪಿ. ಬಾಳೆಗಿಡ ಯಾಕೆ ಒಣಗ್ತೈತೆ? ನೀರು ಅದಾವ ಇಲ್ಲ ನೋಡು ಒಂದ್ಸರಿ ನೋಡು, ಬತ್ತಿದಾವೆ ಎಲೆಗಳು. ಲೋಹಿತಾ ಹೇಳೋಗೋಣ ಹೋಗ್ಬೇಕಾದ್ರೆ.
ಆದಷ್ಟು ಸೌಂಡ್ natural ಆಗಿರಲಿ ಅಂಥೇಳಿ ನಾನು ವಾಯ್ಸ್ ಓವರ್ ಮಾಡಿಲ್ಲ ಗಾರ್ಡನ್ ತೋರಿಸುವಾಗ. ಇಲ್ಲಿ ಆರ್ಕ ನೆನೆಸಿಟ್ಟಿದ್ದೆ, ಬೆಳಗ್ಗೆ ಎದ್ದ ತಕ್ಷಣ ಆರ್ಕನ ನೆನೆಸಿಟ್ಟಿದ್ದೆ. ಆರ್ಕ ನೆನೆಸಿಟ್ಟು ಹೋಗಿ ಹೂ ತಗೋ ಮೀನ್ಸ್ ಪೂಜೆಗೆ ಹೂವೆಲ್ಲ ತೊಗೊಂಡು ಬಂದು ನಿಮಗೂ ಆ ಕ್ಲಿಪ್ಪಿಂಗ್ನ ಶೂಟ್ ಮಾಡಿ ಮಧ್ಯಾಹ್ನದ recipe ನ ಶೂಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಮೊಸರನ್ನ ಮಾಡೋಣ ಅಂತ. ರೆಗ್ಯುಲರಾಗಿ ಬಿಳಿ ಮೊಸರನ್ನ ಅಂದಾಗ ಈ ಬೇಸಿಗೆಯಲ್ಲಿ ಬೇರೆ ಏನೂ ಹೋಗಲ್ಲ, ಚಪಾತಿ ರೊಟ್ಟಿ ಏನೂ ತಿನ್ನಬೇಕಂತ ಅನ್ಸೋದೇ ಇಲ್ಲ. ಫ್ರೂಟ್ಸ್ ಹಾಕಿರೋದು ಅಂದರೆ ದಾಳಿಂಬೆನೋ ಅಥವಾ ದ್ರಾಕ್ಷಿ ಹಾಕಿರೋ ಮೊಸರನ್ನ ಅಂದರೆ ತುಂಬ ಖುಷಿಯಾಗಿ ತಿನ್ಬೋದು. ಅದಕ್ಕೆ ಬೆಳಗ್ಗೆ ಆರ್ಕ ನೆನೆಸಿಟ್ಟಿದ್ದೆ. ನೆನೆಸಿ ಒಂದು ನಾಲ್ಕು ಗಂಟೆ ನೆನೆಸಿಟ್ರೆ ಸಾಕು, ತುಂಬ ಮೆತ್ತಗೆ ಮೆದುವಾಗಿ ಬೇಯುತ್ತೆ ಆರ್ಕ. ಅದಕ್ಕೆ ಚೆನ್ನಾಗಿ ನೀರು, ಒಂದು ಏನು ಹೇಳ್ತಾರಲ್ಲ ಲಿಬ್ರಲಾಗಿ ನೀರು ಹಾಕ್ರಿ, ಎಷ್ಟಾದರೂ ಹಾಕಿ. ಯಾಕಂದ್ರೆ ನಾವು ಮೊಸರನ್ನಕ್ಕಾಗಿರೋದ್ರಿಂದ ಅದು ಮಸ್ಕೋದ್ರೂ ನಮಗೆ ಟೇಸ್ಟಿಯಾಗೇ ಇರುತ್ತೆ. ಹಾಗೆ ಬೆಳಗ್ಗೆ ಸೊಪ್ಪು ಕೂಡ ತೊಗೊಂಡಿದ್ದೆ, ಅದನ್ನು ಸೊಪ್ಪೆಲ್ಲ ಸೋಸಿಡಬೇಕಿತ್ತು. ಸೊಪ್ಪನ್ನು ಎಲ್ಲ clean ಮಾಡಿಡುವಾಗ ನಾನು ನಿಮ್ಗೊಂದು ವಿಚಾರ ಹೇಳ್ತೀನಿ. ಸುಮಾರು ಜನ ನಾನು ನೋಡಿದ್ದೀನಿ, ಇಡೀ ಸೊಪ್ಪಿನ ಕಟ್ಟನ್ನು ಚಾಕುವಲ್ಲಿ ಕಟ್ ಮಾಡಿ ಅದರ ಬೇರನ್ನು ಬಿಸಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋರು ಇದ್ದೀರಾ. ದಯವಿಟ್ಟು ಅಂಥ ತಪ್ಪನ್ನು ಯಾವತ್ತೂ ಮಾಡಬೇಡಿ. ಸಂಧಿ ಸಂಧಿಯಲ್ಲಿ ಚಿಕ್ಕ ಚಿಕ್ಕದು ಪಾರ್ಥೇನಿಯಂ ಗಿಡ ಇರುತ್ತೆ, ನಾವು ತಿನ್ನಬಾರ್ದಂಥ ಕೆಲವೊಂದು ಗಿಡಗಳಿಗೆ ಸೇರಿಸಿರ್ತಾರೆ, ಹುಲ್ಲಿರುತ್ತೆ, ಸೇರಿಸಿರಲ್ಲ ರೈತರು ಪಾಪ ಕಟ್ಟು ಕಟ್ಟುವಾಗ ಕಳೆ ಬೆಳೆದಿರುತ್ತಲ್ಲ, ಅದು ಕೆಲವೊಂದು ಬಂದಿರುತ್ತೆ. ದಯವಿಟ್ಟು ಹೇಳ್ತೀನಿ, ಸ್ವಲ್ಪ ಫ್ರೀಯಾಗಿ ಟಿ ವಿ ನೋಡುವಾಗಲೋ ಇನ್ನೇನೋ ಕೆಲಸ ಮಾಡುವಾಗ ಕೂತ್ಕೊಂಡಿರ್ತೀರಲ್ಲ, ಆ ಟೈಮಲ್ಲಿ ಒಂದೊಂದೇ ಬೇರನ್ನ ತೆಗೆದು ತೆಗೆದು ಸೊಪ್ಪನ್ನು ನೀವು clean ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ನೋಡಿ, ಏನು ಹೇಳ್ತಾರಲ್ಲ, ಏನೋ ಒಂದು ಬೇಸ್ ಹಾಕಬೇಕು ಅಂತ ಅನ್ನೋರಿಗೆ ನಾನು ಏನೂ ಹೇಳಲ್ಲ. ಶ್ರದ್ಧೆಯಿಂದ ಪ್ರೀತಿಯಿಂದ ಮನೆ ಮಂದಿಗೆ ಅಡುಗೆ ಮಾಡೋರಿಗೆ ನಾನು ಹೇಳ್ತಾ ಇರೋದು, ಕ್ಲೀನಾಗಿ ಸೊಪ್ಪನ್ನು ಸೋಸೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಚೆನ್ನಾಗಿ ಹೆಚ್ಚಿಬಿಟ್ಟು ಆಮೇಲೆ ತೊಳಿತೀನಿ ಅನ್ನೋದು ತಪ್ಪು. ಯಾವುದೇ ಸೊಪ್ಪನ್ನ ಬಳಸುವಾಗ ಫಸ್ಟು ಕ್ಲೀನಾಗಿ ತೊಳ್ಕೊಂಡು ಅದರಲ್ಲಿ ಮರಳು ಮಣ್ಣು ಎಲ್ಲ ಹೋದ ನಂತರ ನೀವು ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಹೆಚ್ಚಿ ಅಡುಗೆ ಮಾಡಿ. ಇದು ಆರ್ಕ ಚೆನ್ನಾಗಿ ಮೆದುವಾಗಿ ಬೆಂದ್ಕೊಂಡಿದೆ. ನಿಮಗೂ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಬೇಸಿಗೆಯಲ್ಲಿ ಆದಷ್ಟು ಏನು ಹೇಳ್ತೀವಿ, ತಂಪು ತಂಪಾದ ಊಟನ ಮಾಡಬೇಕಂತೆ. ಆದರೆ ಮಿಲೆಟ್ಸ್ ಏನಂದರೆ ಸ್ವಲ್ಪ ಉಷ್ಣ ಇರುವಂಥ ಪದಾರ್ಥಗಳು. ಮಿಲೆಟ್ಸ್ನ ಡೈರೆಕ್ಟಾಗಿ ತಿಂದಾಗ ಸ್ವಲ್ಪ ಉಷ್ಣ ಅಂತ ಅನಿಸ್ಬೋದು. ಹಾಗೆ ಒಂದೇ ರೀತಿ ಮಿಲೆಟ್ನ ಪ್ರತಿದಿನ ತಿನ್ನಬೇಡಿ. ವಾರದಲ್ಲಿ ಒಂದು ಮೂರು ದಿನ ಬೇರೆ ಬೇರೆ ಮಿಲೆಟ್ಸ್ ತಿನ್ನಿ. ಮಧ್ಯ ಮಧ್ಯದಲ್ಲಿ ಇವತ್ತು ಸೋಮವಾರ ಮಿಲೆಟ್ಸ್ ತಿಂದರೆ ಮತ್ತೆ ಬುಧವಾರ ತಿನ್ನಿ. ಹೊಸದಾಗಿ ಶುರು ಮಾಡೋರಂತೂ ಇದೇ ರೀ ಫಾಲೋ ಮಾಡಿ. ಅಭ್ಯಾಸ ಇರೋರು ಪ್ರತಿದಿನ ಒಂದು ಹೊತ್ತಿಗೆ ತಿಂದರೆ ಏನೂ ತಪ್ಪಿಲ್ಲ. ನಾನಿಲ್ಲಿ ಮೂರು ಜನಕ್ಕೆ ಮೊಸರನ್ನ ಮಾಡ್ತಾಯಿರೋದು. ಸೊ ಆರ್ಕನ ಒಂದು ನೀರಿನ ಲೋಟದಲ್ಲಿ ಒಂದು ಅರ್ಧ ಲೋಟಕ್ಕಿಂತ ಜಾಸ್ತಿ ನಾನು ನೆನೆಸಿಟ್ಟಿದ್ದೆ. ಹಾಗೆ ಇದಕ್ಕೆ ಮಡಿಕೆಯಲ್ಲಿ ನೀರಿರುತ್ತೆ, ಆ ತಣ್ಣೀರನ್ನ ಸ್ವಲ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಕಡಿಮೆ ಆಗಲಿ, ಯಾಕಂದರೆ ಅದು ತಣ್ಣಗಾಗೋ ತನಕ ನಾನು ಕಾಯ್ತಾ ಕುತ್ಕೊಂಡಾಗ ಮೊಸರನ್ನ ಮಾಡೋದು ಲೇಟಾಗಿಬಿಡುತ್ತೆ. ಊಟಕ್ಕೆ ಬರೀ ಮೊಸರನ್ನ ಮಾಡಿದೆ ಇವತ್ತು. ಕೇಳಿದೆ ಏನು ಬೇಕು ಅಂತ, ಏನೂ ತಿನ್ಬೇಕನ್ಸ್ ನಂಗೆ ಊಟ ಬೇಡ ಅಂದರು ಮನೆಯವರು. ಊಟ ಬೇಡ ಅನ್ನೋದಕ್ಕಿಂತ ಅಟ್ಲೀಸ್ಟ್ ಇನ್ನೊಂದು ಎರಡು ಸ್ಪೂನ್ ಮೊಸರನ್ನ ತಿಂದ್ಕೊಳ್ಳಿ ಅಂತೇಳಿ ಮೊಸರನ್ನ ಮಾಡ್ತಾಯಿದ್ದೀನಿ. ಈ ಬಿಸಿಲಿಗೆ ಅಲ್ಲಿ ಮನೆ ಹತ್ರ ಇರ್ತಾರೆ, ಅದು ಧೂಳು, ಆ ಸೌಂಡು, ಗಲಾಟೆ, ಆ ಬಿಸಿಲು ಎಲ್ಲದಕ್ಕೂ ಊಟನೂ ಬೇಡ ಏನೂ ಬೇಡ, ಬರೀ ತಣ್ಣೀರು ಕುಡಿದು ಕುಡಿದು ಹೊಟ್ಟೆ ತುಂಬಿಸ್ಕೋಬೇಕು ಅಂತ ಅನಿಸುತ್ತೆ. ನೀರು ಕುಡಿತಾನೆ ಇರ್ತಾರೆ, ಬಟ್ ಊಟ ಬೇಡ ಅಂತ ಅನಿಸ್ಬಿಡುತ್ತೆ. ಮಧ್ಯಾಹ್ನ ಅಂತೂ ಇತ್ತೀಚೆಗೆ ಸರಿ ಊಟನೂ ಮಾಡ್ತಾಯಿಲ್ಲ, ಅದೇ ನಂಗೆ ಬೇಜಾರು. ಯಾಕಂದರೆ ಈ ಬಿಸಿಲಿಗೆ ಹಾಂ ಶಾಪಿಗೆ ಹೋಗಿ ಬಂದಾಗ ಒಂಥರ, ಈಗ ಅಲ್ಲೋಗಿ ನಿಂತ್ಕೊಳ್ತಾರೆ ಹೊಸ ಮನೆ ಹತ್ರ, ತುಂಬಾ ಕಷ್ಟ. ಓಕೆ, ನಮ್ಮ ಗಾರ್ಡನಲ್ಲಿ ಹೊಸ ಹೊಸ ಬದಲಾವಣೆಗಳಾಗ್ತಾ ಇದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೋತೀನಿ ನಾನು. ಹಾಗೆ ಇಲ್ಲಿ ಮೊಸರನ್ನಕ್ಕೆ ದಾಳಿಂಬೆ ಹಣ್ಣನ್ನು ನಾನು ಸುಲಿದಿಟ್ಟಿದ್ದೀನಿ. ಹಾಗೆ ಒಂದು ಒಗ್ಗರಣೆಗೆ ಒಂದು ಹಸಿ ಮೆಣಸಿನ್ಕಾಯಿ, ಕರಿಬೇವು, ಒಂದು ಒಂದೆರಡು ಕಡಲೆಬೇಳೆ ಬೇಕಾದರೆ ಅದು ಆಪ್ಷನಲ್ ಆಯಿತಾ. ಸಾಸಿವೆ, ಜೀರಿಗೆ ಹಾಕಬಾರ್ದು, ಸಾಸಿವೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ. ಹಾಗೆ ನಾನು ಒಂದು ಅರ್ಧ ಲೀಟ್ರಷ್ಟು ದಿನ ಎಪ್ಪಾಕಿರ್ತೀನಿ ಮೊಸರಿಗೆ. ಸೊ ಮೊಸರು ಮಾಡ್ತೀನಿ ಪ್ರತಿದಿನ, ಅರ್ಧ ಲೀಟ್ರ್ ಮೊಸರು ಖಾಲಿ ಮಾಡ್ತೀವಿ, ಅಂದರೆ ಮಜ್ಜಿಗೆ ಮಾಡ್ತೀವಿ, ಮೊಸರು ಊಟ ಮಾಡೋರು ಮಾಡ್ತೀವಿ. ಹಾಗೆ ನಮ್ಮನೇಲಿ ಜಾಕಿ ಮತ್ತು ಸೀಸುಗೂ ಕೂಡ ಪ್ರತಿದಿನ ಕಂಪಲ್ಸರಿ ಮೊಸರು ಮಜ್ಜಿಗೆ ಊಟ ಮಾಡಿಸ್ತೀವಿ. ಹಾಗಾಗಿ ಅರ್ಧ ಲೀಟ್ರ್ ನಮ್ಗೆ ಹೋಗುತ್ತೆ. ಈಗ ಈ ಮೊಸರನ್ನ ಎಕ್ಸ್ಟ್ರಾ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಮೊಸರು ಹಾಕಿದ್ರೆ ಚೆನ್ನಾಗಿರುತ್ತೆ. ನಂದಿನಿ ಮೊಸರನ್ನ ತರಿಸ್ದೆ ಎಕ್ಸ್ಟ್ರಾ ಬೇಕಿತ್ತು ಅಂತ.
ಅದೇ ಮೊಸರನ್ನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಹಾಗೆ ನಮ್ಮ ಮನೇಲಿ ಮಕ್ಕಳು ಇವರಿಬ್ರಿಗೂ ಕೂಡ ನಾವು ಮಜ್ಜಿಗೆ ಕುಡಿಸ್ತೀವಿ. ಹಾಗೆ ಮೊಸರನ್ನ ಜಾಸ್ತಿ ಊಟದಲ್ಲಿ ಕೊಡ್ತೀವಿ ಅವ್ರಿಗೆ. Even dog food one time ಕೊಟ್ಟರು ಕೂಡ ಅದಕ್ಕೂ ಮೊಸರು ಹಾಕಿ ಕೊಡ್ತೀವಿ. ಸೊ ಏನಾಗಿದೆ ಅಂದರೆ ನಮ್ಮ ಎರಡೂ ಜಾಕಿ ಮತ್ತು ಸೀಸುಗೂ ಇಬ್ರಿಗೂ ಪ್ರೋಟೀನ್ ಕಡಿಮೆ, ಯಾಕಂದರೆ ನಾವು ನಾನ್ ವೆಜಿಟೇರಿಯನ್ಸ್ ಅಲ್ಲ, ಅದಕ್ಕೆ ತುಂಬ ಕಷ್ಟ. ಹಾಗಾಗಿ ಸ್ವಲ್ಪ ಹೆಚ್ಚೆಚ್ಚು ನಮ್ಮ ಮನೆಯವ್ರು ಹೇಳ್ತಾರೆ ಡಾಗ್ food ಆಚೆ ಇಟ್ಟು ಕೊಡ್ಬೋದು, ಅಟ್ಲೀಸ್ಟ್ ಅದನ್ನು ನಾನ್ ವೆಜ್ ತಂದು ಇಟ್ಕೊಂಡು ಕೊಡೋಣ ಅಂತ. ಸೊ ಮುಂಬರುವ ದಿನಗಳಲ್ಲಿ ಅಟ್ಲೀಸ್ಟ್ ಚೇಂಜಸ್ ಮಾಡಿ ಹೊಸ ಮನೆಗೆ ಹೋದ್ಮೇಲೆ ಹೊರಗಡೆನೇ ಇಟ್ಟು ಕೊಡಬೇಕು. ಬಟ್ ನಾವು ಮನೇಲೆಲ್ಲ ಬಿಟ್ಕೊಂಡು ಮುದ್ದು ಮಾಡ್ತೀವಿ, ಎಲ್ಲ ಮಾಡ್ತೀವಿ. ನನಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಹಿಂಸೆ, it's okay, ಅದ್ರ ಬಗ್ಗೆ ಜಾಸ್ತಿ ಬೇಡ ಡಿಸ್ಕಷನು. ಇಲ್ಲಿ ಮೊಸರು ಹಾಕ್ಬಿಟ್ಟು ಈಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಅದು ಹಿಮಾಲಯನ್ ಪಿಂಕ್ ಸಾಲ್ಟು, ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ, ಹಾಗೆ ದಾಳಿಂಬೆ ಬೀಜ ಇದೆಲ್ಲ ಹಾಕಿ ಇಲ್ಲಿ ಬಿಟ್ಟು ಅಲ್ಲಿ ಒಗ್ಗರಣೆ ಹಾಕೋಕ್ಕೆ ಹೋದೆ. ಯಾಕಂದರೆ ಅದು ಸ್ವಲ್ಪ ತಣ್ಣಗಾಗಬೇಕಲ್ವ, ಇದಕ್ಕೆ ಬೆರೆಸ್ಬೇಕು ಅಂದರೆ ತಣ್ಣಗಾಗಬೇಕು. ಸೊ ಅದು ಚೆನ್ನಾಗಿ ಮೊಸರನ್ನ ಗಟ್ಟಿಗೆ ಮಾಡಬಾರ್ದು, ತೆಳುವಾಗಿದ್ದರೆ ಮೊಸರನ್ನ ಬೇಸಿಗೆಲಿ ತಿನ್ನೋಕ್ಕೆ ತುಂಬ ಹಿತ ಅನಿಸುತ್ತೆ. ಹಾಗಾಗಿ ಮೊ ಗಟ್ಟಿ ಮೊಸರಿಗೆ ನೀವು ನೀರು ಹಾಕಿದಾಗ ಏನಾಗಲ್ಲ, ಬಟ್ ತೆಳುವಾದ ಮಜ್ಜಿಗೆ ಥರ ಮೊಸರಿದ್ದರೆ ನೀವು ನೀರು ಹಾಕಿದಾಗ ಅದು ಮೊಸರಿನ ರುಚಿ ಬರಲ್ಲ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಒಂದು ಸ್ಪೂನ್ ಮಿಕ್ಕಲಿಲ್ಲ, ಎಲ್ಲರೂ ಅಷ್ಟು ಚೆನ್ನಾಗಿ ಹಾಕ್ಕೊಂಡು ಮೂರು ಜನ ತಿಂದ್ವಿ. ಉಪ್ಪಿನಕಾಯಿ ನೆಂಚ್ಕೊಳ್ಳೋದ್ರ ಜೊತೆಗೆ ಸಖತ್ತಾಯಿತು. ಹಾಗೆ ಹಸಿಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಟಿರೋದ್ರಿಂದ ಸ್ವಲ್ಪ ಖಾರ ಖಾರದ ಫ್ಲೇವರ್ ಕೂಡ ಬರ್ತಾಯಿತ್ತು. ಹಾಗೆ ಇತ್ತೀಚೆಗೆ ಮಾಸ್ಟರ್ ಶೆಫ್ ಯಾರು ನೋಡ್ತಾ ಇದ್ದೀರಾ? ನಾನಂತೂ ಒಂದು ಎಪಿಸೋಡ್ ಮಿಸ್ ಮಾಡದೆ ನೋಡ್ತೀನಿ, ಪ್ರತಿ ಸೀಸನು ನೋಡ್ತೀನಿ. ಎಷ್ಟೊಂದು ಕಲೀಲಿಕ್ಕೆ ಸಿಗುತ್ತಲ್ವ. ನನಗಂತೂ ಈ ಸಲದ ಸ್ಪೆಷಲಿ ಈ ಸಲದ ಮಾಸ್ಟರ್ ಶೆಫ್ ನೋಡುವಾಗ ನನಗೆ ಅನಿಸ್ತಾ ಇರೋದು, ಅದು ಸೆಲೆಬ್ರಿಟಿ ಮಾಸ್ಟರ್ ಶೆಫ್ ಬಿಡಿ, ನಾನು ಪಾರ್ಟಿಸಿಪೆಂಟ್ಸ್ ಬಗ್ಗೆ ಹೇಳ್ತಾ ಇಲ್ಲ. ರಣವೀರ್ ಸರ್ ಹೇಳ್ತಾರಲ್ಲ ಒಂದೊಂದು ಟಿಪ್ಗಳು, ಹಾಗೆ ಆ food ಕ್ವಾಲಿಟಿ ಹೇಳ್ತಾರೆ. ಆಮೇಲೆ ಏನು ಹಾಕಿದರೆ ಏನು, ಖಾರ ಜಾಸ್ತಿ ಆಯಿತು ಅಂದಾಗ ನಾವು ಸ್ವಲ್ಪ ಹುಳಿ ಹಾಕಬೇಕಂತೆ, ಹುಳಿ ಹಾಕಿದ ತಕ್ಷಣ ಖಾರ ಕಡಿಮೆ ಆಗುತ್ತೆ ಅಂತ ಎಷ್ಟೊಂದು ಟಿಪ್ಸು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಅದು ಅರ್ಥ ಆಗುತ್ತೆ. ನಂಗೆ ಭಾಳ ಸಂತೋಷ ಇದೆ ಅದೆಲ್ಲ ನೋಡುವಾಗ, ಏನಾದರೂ ಕಲಿತಾ ಇದ್ದೀನಲ್ಲ ಅನ್ನೋದೊಂದು ತೃಪ್ತಿ ನನಗೆ ಯಾವಾಗಲೂ ಇರುತ್ತೆ. ಮೊಸರನ್ನ ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ ಮಜ್ಜಿಗೆ ಮಾಡೋಕೆ ಇಟ್ಟಿದ್ದೀನಿ ಇಲ್ಲಿ ನಾನು. ಹಾಗೆ ಏನದು ಮಜ್ಜಿಗೆಗೆ ನಿಮಗೆಲ್ಲ ಗೊತ್ತು, ನಾನು ಮಸಾಲ ಕ್ಯೂಬ್ಸ್ ಮಾಡಿಟ್ಟಿರ್ತೀನಿ. ಅದಕ್ಕೇನೂ ಇಲ್ಲ, ಶುಂಠಿ, ಹಸಿ ಶುಂಠಿ, ಹಸಿ ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಮೂರನ್ನು ಗ್ರೈಂಡ್ ಮಾಡಿ ಅದನ್ನು ಕ್ಯೂಬ್ಸ್ ಥರ ಮಾಡಿ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಡೈಲಿ ಎರಡು ಕ್ಯೂಬ್, ಒಬ್ಬೊಬ್ರಿಗೆ ಎರಡೆರಡು ಕ್ಯೂಬ್ ಹಾಕಿ ನಾವು ಮಜ್ಜಿಗೆ ಕುಡಿಬೋದು. ಬಟ್ ನಾನು ಉಪ್ಪಿಲ್ದಿರೋ ಮಜ್ಜಿಗೆ, ಮಸಾಲೆ ಇಲ್ದಿರೋ ಮಜ್ಜಿಗೆನೇ ಕುಡಿಯೋದು ನಾನು. ನನಗೆ ಮುಂಚಿಂದನೂ ಅದು ಅಭ್ಯಾಸ ಇದೆ. ಆ ಅಭ್ಯಾಸ ಆಗಿದ್ದು ನನಗೆ ನನ್ನ ಫ್ರೆಂಡ್ ಮನೆಯಲ್ಲಿ, ಅವರು ಗುಜರಾತೀಸ್, ಕಚ್ಚಿ ಕಚ್ಚಿ ಭಾಷೆಯಲ್ಲಿ ಚಾಯ್ ಅಂತಾರೆ ಮಜ್ಜಿಗೆಗೆ. ಸೊ ಅಲ್ಲಿ ಅವ್ರ ಮನೆಯಲ್ಲಿ ಮಾಡೋ ಮಜ್ಜಿಗೆಗೆ ಅವರು ಉಪ್ಪು ಮಸಾಲ ಏನೂ ಹಾಕಲ್ಲ. ಎಲ್ಲರೂ ಊಟದ ಜೊತೆ ಒಂದು ದೊಡ್ಡ ಲೋಟ ಮಜ್ಜಿಗೆ ಇಟ್ಕೊಂಡು ಕೂತ್ಕೋತಾರೆ. ಪ್ರತಿ ಊಟದ ತುತ್ತು ಅಥವಾ ಖಾರ ಅನಿಸಿದಾಗ ನೀರು ಕುಡಿಯಲ್ಲ, ಮಜ್ಜಿಗೆ ಕುಡಿತಾರೆ. ಅದು ನಿಜವಾದ ಸರಿಯಾದ ಪ್ರಾಕ್ಟೀಸ್ ಅದು. ಅದು ನಂಗೆ ಅರ್ಥ ಆದಾಗಿಂದನೂ ಅದನ್ನು ಈವನ್ ನಮ್ಮ ಮನೆಯಲ್ಲೂ ಕೂಡ ಬಂದಾಗ ನಾನು ಅದನ್ನೇ ಫಾಲೋ ಮಾಡ್ತಾ ಇದ್ದಿದ್ದು. ಇವತ್ತಿಗೂ ನಾನು ಅದನ್ನೇ ಫಾಲೋ ಮಾಡ್ತೀನಿ.
ಏನಂದರೆ ಅವಳು ಅವಳು ನಮ್ಮ ಮನೆಗೆ ಬಂದರೂ ಅಷ್ಟೇ, ಅವಳು ಫಸ್ಟ್ ಕೇಳೋದು ನನಗೆ, ನೀವು ಊಟ ಕೊಡದಿದ್ರೂ ಪರವಾಗಿಲ್ಲ, ನಂಗೆ ಒಂದು ಲೋಟ ಮಜ್ಜಿಗೆ ಕೊಡಿ ಅಂತ. ನೀವು ಗುಜ್ಜು ಸಿಂಗೆ ಅಂತ ನಾವು ತಮಾಷೆ ಮಾಡ್ತಿರ್ತೀವಿ ಅವಳಿಗೆ. ಸಖತ್ ಅಡುಗೆ ಮಾಡ್ತಾಳೆ, ಒಳ್ಳೊಳ್ಳೆ ಅಡುಗೆ ಮಾಡ್ತಾಳೆ. ಬಟ್ ಬರೋದು ಅಪರೂಪ ಅಲ್ವಾ, ನಾನು ನಿಮಗೇನು ಶೇರ್ ಮಾಡೋಕ್ಕಾಗಲ್ಲ, it's okay. ಹೊಸ ಮನೆ ಹತ್ರ ಏನಂದರೆ ಟೈಲ್ಸ್ ವರ್ಕ್ ಸ್ಟಾರ್ಟ್ ಆಗಿದೆ. ಟೈಲ್ಸ್ ವರ್ಕ್ ನಡೀತಾ ಇರೋದ್ರಿಂದ ನಾನು ನಿಮಗೆ ಟೈಲ್ಸ್ ಎಲ್ಲಿ ತೊಗೊಂಡ್ವಿ, ಯಾವ ಬ್ರ್ಯಾಂಡ್ ಟೈಲ್ಸ್ ತೊಗೊಂಡ್ವಿ ಅದೆಲ್ಲ ನಿಮ್ಮ ಜೊತೆ ಹಂಚ್ಕೋಬೇಕು. ಯಾಕೋ ಗೊತ್ತಿಲ್ಲ, ಎಲ್ಲ ಹೇಳ್ಕೊಂಡ್ರೆ ಒಳ್ಳೆಯದು, ಯಾರಿಗಾದ್ರೂ ಸಹಾಯ ಆಗುತ್ತೆ. ಆಮೇಲೆ ನಾವು ಎಷ್ಟು ಹುಡುಕಿದ್ದೀವಿ ಅಂದರೆ, ನಮ್ಮಷ್ಟು ಹುಡುಕಾಟ ಮಾಡಿದರೆ ನಿಜವಾಗ್ಲೂ ಡೀಸೆಲ್ ಖರ್ಚು ಅದೆಲ್ಲ ನೆನೆಸ್ಕೊಂಡ್ರೆ ಅಯ್ಯೋ ಸಾಧ್ಯ ಇಲ್ದಿರೋ ಮಾತು, ನಾವು ಮತ್ತೆ ಮನೆ ಕಟ್ಟೋಕ್ಕಾಗಲ್ಲ ಅಂತ ಅನಿಸ್ಬಿಡುತ್ತೆ. ಇದೇನು ಗೊತ್ತಾ, ಗ್ರಾಸ್ ಎಲ್ಲ ಕಟ್ ಮಾಡಿಸ್ತಾ ಇದ್ದೀವಿ, ಟ್ರಿಮ್ ಮಾಡಿಸ್ತಾ ಇದ್ದೀವಿ, ಕಟ್ಟಲ್ಲ ಟ್ರಿಮ್ ಮಾಡಿಸ್ತಾ ಇದ್ದೀವಿ. ಇದು ತುಂಬ ಜಾಸ್ತಿ ಬೆಳೆದಿತ್ತು ಹುಲ್ಲು, ಇಲ್ಲಿದೆ ನೋಡಿ, ಅಲ್ಲಲ್ಲಲ್ಲಿ ಪೊದೆ ಪೊದೆ ಥರ ಆಗಿದೆ ಅಲ್ಲ, ಅಲ್ಲಿ ಹೂವು ಕಾಯಿ ಥರ ಆಗ್ತಾಯಿತ್ತು, ಬೀಜಗಳೆಲ್ಲ ಆಗ್ತಾಯಿತ್ತು ಹುಲ್ಲಲ್ಲಿ. ಸೊ ಅದನ್ನು ಟ್ರಿಮ್ ಮಾಡಿಸಿದ್ರೆ ರೈಟ್ ಟೈಮ್ ಅಂತ ಟ್ರಿಮ್ ಮಾಡೋಕ್ಕೆ. ಸೊ ಅದನ್ನು ಒಂದು ಸಲ ಅವ್ರನ್ನ ಕರೆಸ್ಬಿಟ್ಟು ಟ್ರಿಮ್ ಮಾಡಿಸ್ತಾ ಇದ್ದೀವಿ. ಹಾಗೆ ಅವರು ಗಾರ್ಡನಿಂಗ್ ಮಾಡೋರು ಬಂದಿದ್ದರು, ಬಂದಿರೋದ್ರಿಂದ ನಾವು ಅಲ್ಲಿ ಗಾರ್ಡನ್ ಪೂರ್ತಿ ಒಂದು ರೌಂಡ್ clean ಕೂಡ ಮಾಡಿಸಿದ್ವಿ. ಮಾಡಿಸಿ ಇನ್ನು ನಾ ಏನಾದರೂ ಹೊಸ ಬೀಜ ಗಿಡ ಏನಾದರೂ ಹಾಕಬೇಕು ಅಂದರೆ ಹಾಕಕ್ಕೆ ಬರುತ್ತೆ, ಹಾಗಾಗಿ ಅವ್ರನ್ನ ಕರೆಸಿದ್ದು. ಇದು ಲಕ್ಷ್ಮಣ್ ಅವರ ಟೀಮ್, ನಿಮಗೆಲ್ಲ ಗೊತ್ತು, ಲಕ್ಷ್ಮಣ್ ಅವರೇ ನಮಗೆ ಗಾರ್ಡನ್ನ ಹಾಕಿಸಿ ಕೊಟ್ಟು, ಅಂದರೆ ಮೀನ್ಸ್ ಸಾರಿ ಲಾನ್ನ ಹಾಕಿಸಿ ಕೊಟ್ಟಿದ್ದು. ಅವ್ರು ಅವ್ರ ಕಡೆಯಿಂದನೇ ಕಳಿಸಿದ್ರು ನಮ್ಮ. ಹಾಗೆ ಇವರೆಲ್ಲ ಹೇಗೆ ಅಂದರೆ, ನೀವು ಅವ್ರನ್ನ ಒಂದು ಸಲ ಕರೆಸಿ ಮಾತಾಡಿ ಇದು ಮಾಡಿಕೊಂಡ್ರೆ ತಿಂಗಳಿಗೆ ಒಂದು ಸಲ ಬಂದು ನಿಮ್ಮ ಗಾರ್ಡನ್ನ clean ಮಾಡಿ, ಗಿಡ ಟ್ರಿಮ್ ಮಾಡಿದ್ರೆ ಟ್ರಿಮ್ ಮಾಡಿ, ಗುಣಿ ಸುತ್ತು ಮಾಡಿ, ಅದಕ್ಕೇನು ಔಷಧಿ ಗೊಬ್ಬರ ಹಾಕಬೇಕೆಲ್ಲ ಹಾಕಿ, ಏನು hardly thousand thousand five hundred local ಆದರೆ, ಇದ್ದೂರಲ್ಲಾದರೆ ಚಾರ್ಜ್ ಮಾಡ್ತಾರಷ್ಟೇ, ಮಾಡಿ ಹೋಗ್ತಾರೆ ಚಿಕ್ಕ ಗಾರ್ಡನ್ಗಳಿದ್ರೆ. ಸೊ ನಮ್ಮ ಗಾರ್ಡನ್ ಮೇಲೆ ಡಿಪೆಂಡ್, ನಮ್ಮ ಗಾರ್ಡನಿಗೆ ನೀವು ಕಂಪೇರ್ ಮಾಡ್ಕೊಬೇಡಿ ಆಯಿತಾ. ಇದು ನಮ್ಮ ಗಾರ್ಡನ್ ನಾನು ಹೇಳೋಕ್ಕೆ ಹೋಗಲ್ಲ ಎಷ್ಟಾಗುತ್ತೆ ಅಂತ, ಯಾಕಂದರೆ ಆ ಕೆಲಸ ಮುಗಿಯೋವರೆಗೂ ನಮಗೂ ಗೊತ್ತಾಗಲ್ಲ ಎಷ್ಟಾಗುತ್ತೆ ಅಂತ. ದೊಡ್ಡದಾಗಿರೋದ್ರಿಂದ ಪಾಪ ತುಂಬ ಕೆಲಸ ಇರುತ್ತೆ. ಹಾಗೆ ನಮಗೆ ತುಂಬ ಹೊಟ್ಟೆ ಉರಿತಾ ಇತ್ತು, ಯಾಕೆ ಗೊತ್ತಾ, ಆ ಬಿಸಿಲು ಉರಿಯೋ ಬಿಸಿಲಲ್ಲಿ ಹೆಣ್ಮಕ್ಳು ಕೂಡ ಬಂದು ಕೆಲಸ ಮಾಡ್ತಾಯಿದ್ರು. ನಾಲ್ಕು ಜನ ಅವರು ಎರಡು ದಿನ ಕೆಲಸ ಮಾಡಿದ್ದಾರೆ. ಹೊಟ್ಟೆ ಎಲ್ಲ ಉರಿತು. ನಮ್ಮ ಮನೆಯವ್ರು ಬಂದಂತೂ ನಂಗೆ ನೋಡೋಕ್ಕೆ ಆಗ್ತಾಯಿಲ್ಲ ನಿಜವಾಗ್ಲೂ ಕೆಲಸ ಮಾಡೋದು. ಒಂದು ಐದು ನಿಮಿಷ ಬಿಸಿಲಲ್ಲಿ ನಿಂತ ತಕ್ಷಣ ನೆರಳು ಹುಡ್ಕೊಂಡು ಹೋಗ್ತೀನಿ ನಾನು, ನೆರಳಲ್ಲಿ ನಿಂತ್ಕೋತೀನಿ. ಅವ್ರು ಮಾಡ್ತಾ ಇರೋದು ನೋಡಿದ್ರೆ ಹೊಟ್ಟೆ ಎಲ್ಲ ಉರಿತಾ ಇದೆ ಅಂತ ಅವ್ರಿಗೆ ಮಜ್ಜಿಗೆ ಕೊಟ್ವಿ, ಐಸ್ ಕ್ರೀಮ್ ಕ್ಯಾಂಡಿ ತರಿಸ್ಕೊಟ್ವಿ. ಏನು ನಾವು ಸುಮ್ಮನೆ ಅದೆಲ್ಲ ಮಾಡ್ಬೋದು, ಬಟ್ ಪಾಪ ಅವರು ಆ ಬಿಸಿಲು ಅನುಭವಿಸ್ಲೇಬೇಕಲ್ವ. ನಂಗೆ ಭಾಳ, ನಮಗಂತೂ ಇಬ್ಬರೂ ನಾವು ತುಂಬ ಹೊಟ್ಟೆ ಉರ್ಸ್ಕೊಂಡ್ವಿ, ಛೇ ಪಾಪ ಏನಲ್ವಾ ಎಂಥ ಪರಿಸ್ಥಿತಿಲೂ. ಈಗ ನೋಡಿ ಬಿಸಿಲು ಮಳೆ ಅಂತ ರೈತ ಏನಾದರೂ ಸುಮ್ಮನೆ ಕೂತ್ಕೊಂಡಿದ್ರೆ ನಮಗೆ ಇವತ್ತು ಊಟ ಮಾಡೋಕ್ಕೂ ಏನೂ ಸಿಗ್ತಾ ಇರಲಿಲ್ಲ.
ಸೊ ಇದನ್ನು ಆ ಆ್ಯಂಗಲಲ್ಲಿ ನೋಡೋಣ ಅಂತ ಅಂದ್ಕೊಂಡು ನಾವೇ ಸಮಾಧಾನ ಮಾಡ್ಕೊಂಡ್ವಿ. ಏನು ಆಪ್ಷನ್ ಇಲ್ಲ, ಬೇರೆ ಆಪ್ಷನ್ ಇಲ್ಲ. ಈಗ ನಮಗೂ ಮಾಡೋಕ್ಕೆ ಬರಲ್ಲ, ಮಾಡೋಕ್ಕಾಗಲ್ಲ, ಸಮಯ ಇಲ್ಲ. ಸಮಯಕ್ಕಿಂತ ಹಣ ಮುಖ್ಯ ಅಲ್ಲ. ಸೊ ಸ್ವಲ್ಪ ದುಡ್ಡು ಕೊಟ್ಟು ಮಾಡಿಸೋದೇ ಒಳ್ಳೆಯದು ಅಂತ ಯಾವಾಗಲೂ ನಾವು ಚೂಸ್ ಮಾಡೋದು ವರ್ಕ್ ಈಸಿ ಆಗಬೇಕು, ಸ್ಮಾರ್ಟ್ ವರ್ಕ್ ಆಗಬೇಕು. ಸ್ಮಾರ್ಟ್ ವರ್ಕ್ ಮಾಡೋಕ್ಕೆ ನಾವು ಅವೈಲೇಬಲ್ ಇದ್ದರೆ, ನಮ್ಮ ಕೈಲಿ ಮಾಡೋಕ್ಕೆ ಸಾಧ್ಯ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಾವೇ ಮಾಡ್ತೀವಿ. ಹತ್ತು ರೂಪಾಯಿ ಉಳಿಯುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ನಾವೇ ಮಾಡ್ತೀವಿ. ನಮ್ಮ ಕೈಲಿ ಆಗಲ್ಲ ಆ್ಯಂಡ್ ಟೈಮ್ ಇಲ್ಲ ಅಂತ ಅನಿಸೋ ಕೆಲಸಗಳನ್ನ ಈ ರೀತಿ ನಾವು ಹೆಲ್ಪಿಂಗ್ ಹ್ಯಾಂಡ್ ತೊಗೊಳ್ಳೇಬೇಕು, ತೊಗೊಂಡು ಅವ್ರ ಹತ್ರನೇ ಮಾಡಿಸೋದು. ಸೊ ಇದಿಷ್ಟು ಗಾರ್ಡನ್ ವಿಚಾರ. ಆದರೆ ನಾನು ಹೇಳ್ತಾ ಇದ್ದೆ tiles, tiles paint almost paint ಏನಂದರೆ ಮೂರು ಕೋಟು ಪ್ರೈಮರ್ ಹೊಡಿತಾರೆ, ಒಂದು ಕೋಟು ಏನು ಹೇಳ್ತಾರೆ ವಾಲ್ ಪುಟ್ಟಿ, ಅದನ್ನು ಒಂದು ಕೋಟ್ ಹಾಕ್ತಾರೆ. ಅದು ಹಾಕಿದ ಮೇಲೆ ಅವರು ಹೋಗ್ತಾರೆ. ಒಂದು ಪೂರ್ತಿ ಮನೆ ಕಾಂಪೌಂಡಿಂದ ಹಿಡಿದು ಎಲ್ಲ ಕಡೆಗೂ ಆ ಒಂದು ತ್ರೀ ಪ್ಲಸ್ ಟೂ ಇರಬೇಕು, ಫೈವ್ ಕೋಟ್ಸ್ ಮುಗಿಸಿ ಅವರು ಹೋಗ್ತಾರೆ. ನಮ್ಮ ಮನೆಯ ಗೃಹ ಪ್ರವೇಶ ಹತ್ತಿರ ಬಂದಾಗ ಎಲ್ಲ ಟೈಲ್ಸ್ ವರ್ಕು, ಇಂಟೀರಿಯರ್ ವರ್ಕ್ ಎಲ್ಲ ಮುಗಿದ ನಂತರ ಅವ್ರ ಮನೆ ಒಳಗಡೆ ಬಂದು ಒಂದು ಕೋಟ್ ಕ್ಲೀನಾಗಿ ಎಲ್ಲ ಪೇಂಟ್ ಮಾಡಿಕೊಟ್ಟು ಲಾಸ್ಟ್ ಕೋಟ್ ಅದು, ಅದನ್ನು ಮುಗಿಸಿ ಹೋಗ್ತಾರಂತೆ. ಸೊ ಒಳ್ಳೆ ಐಡಿಯಾ ಅಂತ ಅನಿಸ್ತು. ನಾನು ಫಸ್ಟ್ ಈ ಗಿಡನ ಟ್ರಿಮ್ ಮಾಡಿಸ್ಬೇಕು, ತುಂಬ ದಿನದಿಂದ ಹೇಳ್ತಾ ಇದ್ದೀನಿ, ಬಟ್ ಆ ಮೊಗ್ಗು ಕಾಯಿ ಎಲ್ಲ ನೋಡಿದಾಗ ಹೊಟ್ಟೆ ಉರಿಯುತ್ತೆ. ಹಾಗೆ ತುಂಬ ವಿಶೇಷವಾಗಿ ನಮ್ಮ ಮನೆ, ನಮ್ಮ ಗಾರ್ಡನ್ಗೆ ಹೊಸ ಸದಸ್ಯರೊಬ್ಬರು ಬಂದಿದ್ದಾರೆ. ತೋರಿಸ್ತೀನಿ, ಲಾಸ್ಟ್ವರೆಗೂ ನೋಡ್ಬೇಕು ನೀವು ಅವ್ರನ್ನ ನೋಡಲಿಕ್ಕೆ. ಸೊ ಗಿಡಗಳು, ನಿಂಬೆ ಗಿಡ, ಕರಿಬೇವಿನ ಗಿಡ ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಬರ್ತಾಯಿದೆ ಈಗ. ಎಲ್ಲ ಗಿಡಗಳನ್ನೋದಕ್ಕಿಂತ ಈಗೆಲ್ಲ ಮರಗಳಾಗ್ತಾಯಿದೆ, ಅದು ಭಾಳ ಸಂತೋಷ. ಒಂದೇ ಒಂದು ಪಾಮ್ ಟ್ರೀ ಹೋಯಿತು, ಅದನ್ನು ತರಿಸಿ ಹಾಕಿಸ್ತೀನಿ ಇವಾಗ. ಹೇಳಿದ್ದೀವಿ ಒಂದು ಅಂದರೆ ಯೂನಿಫಾರ್ಮಿಟಿ ಹೋಗುತ್ತೆ ಆ ಕಡೆ ಈ ಕಡೆ, ಒಂದೇ ಒಂದು ಪಾಮ್ ಟ್ರೀ ಮಧ್ಯದಲ್ಲಿ ಹೊರಟೋಗಿದೆ. ಅದು ತುಂಬ ಎತ್ತರವಾಗಿ ಬೆಳೆದಾಗ ಭಾಳ ಚೆನ್ನಾಗಿ ಕಾಣಿಸುತ್ತೆ ಪಾಮು. ಇಲ್ಲಾಂದರೆ ಏನಾಗುತ್ತೆ ನಮಗೆ ಅವ ಆ ಕಡೆ ಒಂಥರ ಈ ಕಡೆ ಒಂಥರ ಅಂತ ಅನಿಸ್ಬಿಡುತ್ತೆ. ಸೊ ಅದರಲ್ಲೂ ಹಲಸು, ನೆಂಗಿ ನೆಲ್ಲಿಕಾಯಿ ಗಿಡಗಳು, ಪೇರಲೆಕಾಯಿ ಗಿಡಗಳು, ಸಪೋಟ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವು ಅಂದರೆ ಮಾಡಿಸಿದ್ದಕ್ಕೂ ಸಾರ್ಥಕ ಅನಿಸ್ತದೆ. ಆದರೂ ನಾನು ಹೇಳ್ತೀನಿ ಕೇಳಿ, ನಾನು ಅಲ್ಲಿಗೆ ಶಿಫ್ಟ್ ಆದಮೇಲೆ ನಿಜವಾಗ್ಲೂ ಗಾರ್ಡನ್ ಅಂದರೆ ನೀವು ನೋಡ್ಲಿಕ್ಕೆ ಸಾಧ್ಯ. ಯಾಕಂದರೆ ನಮ್ಗೆ ಸ್ವಲ್ಪ ನಾಲೆಜ್ ಇದೆ, ನಾವು ಚಿಕ್ಕ ಮಕ್ಕಳಿಂದನೂ ಅಮ್ಮ ಗಾರ್ಡನ್ ಮಾಡಿರೋದನ್ನು ನೋಡಿದ್ದೀವಿ, ನಾವು ಗಾರ್ಡನಲ್ಲಿ ಸೊಪ್ಪು ತರಕಾರಿಗಳನ್ನು ಬೆಳೆದಿದ್ದೀವಿ, ಹಣ್ಣಿನ ಗಿಡಗಳು ಮರಗಳನ್ನು ಬೆಳೆಸಿದ್ದೀವಿ. ಸೊ ಅದನ್ನ ಅಟ್ಲೀಸ್ಟ್ ಗೊತ್ತಿಲ್ಲ ಅಂದರೆ ಕೇಳ್ಕೊಂಡು ಮಾಡೋಷ್ಟಾದರೂ ನಂಗೆ ಗೊತ್ತಿದೆ. ಇಲ್ಲಿಂದ ಅಲ್ಲಿಗೆ ನಾನು ಹೋಗೋದೇ ಅಪರೂಪ ನಂಗೆ ಆಗಿದೆ. ಏನಾದರೂ ಕೆಲಸಗಳಿದ್ದರೆ ಹೋಗೋದು, ನೋಡೋದು, ಬರೋದು, ಫಾಸ್ಟಾಗಿ ಬಂದು ಮತ್ತೆ ಮನೆ ಕೆಲಸ ಮಾಡ್ಕೊಳ್ಳೋದು, ವೀಡಿಯೋ ಶೂಟ್ ಮಾಡೋದು, ಎಡಿಟಿಂಗ್ ಮಾಡೋದು, ಈ ಥರ. ಈ ಬಟ್ ಅಲ್ಲೇ ಇದ್ದರೆ ಏನಾಗುತ್ತೆ, ಬೇಜಾರಾದ ತಕ್ಷಣ ಅಟ್ಲೀಸ್ಟ್ ಗಾರ್ಡನ್ ಒಳಗೆ ಹೋಗಿ ಸ್ವಲ್ಪ ಕೆಲಸ ಮಾಡ್ಬೋದು ಅಂತ. ತುಂಬ ಇದೆ ಚೇಂಜಸ್ ಮಾಡೋದು, ತುಂಬ ಕೆಲಸಗಳಿದೆ, ಮಾಡೋಣ. ನಾನು ಮೊನ್ನೆ ನಮ್ಮ ಇಂಜಿನಿಯರಿಗೆ ಕೇಳ್ತಾ ಇದ್ದೆ, ಇನ್ನೂ ಎಷ್ಟು ದಿನ ಆಗುತ್ತೆ ಸರ್ ಇದು ಅಂತ. ಅವರು ಒಂದೇ ಮಾತು ಹೇಳಿದ್ದು, ಇಷ್ಟು ಚೆನ್ನಾಗಿ ಮನೆ ಬೇಕು, ಹೀಗೇ ಬೇಕು ಅಂತ ಆಸೆಪಟ್ಟು ಕಟ್ಟಿಸ್ತಾ ಇದ್ದೀರಾ, ಯಾಕೆ ಅವಸರ ಅಂತಂದರು. ಅವಸರ ಏನಿಲ್ಲ, ನಮಗೊಂದು ಐಡಿಯಾ ಸಿಕ್ಕರೆ ಈ ತಿಂಗಳಿಗೆ ಮುಗಿಬೋದು ಅಂತ ನನ್ನ ತಮ್ಮನಿಗೆ ತಿಳಿಸ್ಬೋದು, ಅಟ್ಲೀಸ್ಟ್ ಅವ್ನ ಫ್ಯಾಮಿಲಿ ಬರಲಿಕ್ಕೆ ಒಂದು ಎರಡು ಮೂರು ತಿಂಗಳು ಮುಂಚೆ ತಿಳಿಸಿದ್ರೆ ಒಳ್ಳೇದಲ್ಲ ಸರ್ ಅಂತ. ಅವ್ರು ಹೇಳಿದ್ರು, ಇಲ್ಲ ವಿಶೇಷವಾಗಿ ಮನೆ ಕಟ್ಟಿಸ್ತಾ ಇದ್ದೀರಾ ಅಂತಂದರೆ ಅವರು ಕೂಡ ಬಿಡುವು ಮಾಡ್ಕೊಂಡು ಎಂಥ ಪರಿಸ್ಥಿತಿಯಲ್ಲೂ ಬರ್ತಾರೆ, ಬರ್ ಬರಬೇಕು. ಅವಸರ ಮಾಡಬೇಡಿ, ಆಗಲಿ ಅದೆಷ್ಟು ದಿನ ಆಗುತ್ತೋ ಆಗಲಿ. ನೀವು ಅವಸರಕ್ಕೆ ಬಿದ್ದು ಮಾಡಿದ್ರೆ ನಾವು ಅಂದ್ಕೊಂಡಿರೋ ಕೆಲಸ ಆಗಲ್ಲ, ಸ್ವಲ್ಪ ನಿಧಾನಿಸಿ ಅಂದರು. ಸೊ ಒಂದೇ ಮಾತಿಗೆ ಗಪ್ಚಿಪ್ಪಾದ್ವಿ, ಇದ್ರ ಮುಂದಕ್ಕೆ ನಾವು ಇನ್ನೊಮ್ಮೆ ಕೇಳಲ್ಲ ಅರ್ಜೆಂಟ್ ಆಗಬೇಕು ಅಂತ. ಸೊ ನಿಧಾನಕ್ಕೆ ಆಗಲಿ, ಪರವಾಗಿಲ್ಲ. ತುಂಬ ಡೀಟೇಲಾಗಿ ವರ್ಕ್ ನಡೀತಾ ಇದೆ. ತುಂಬ ನಾವು ಅಂದರೆ ಹೀಗೇ ಬೇಕು, ಫರ್ನಿಚರ್ ಈ ಥರದ ಇಲ್ಲೇ ಹಾಕಬೇಕು, ಒಂದು ನಮ್ಮ ಅಂದರೆ ನಮ್ಮ ಸೀಲಿಂಗಿಗೆ ಏನು ವರ್ಕ್ ಮಾಡಿಸ್ಬೇಕು, ಪ್ರತಿಯೊಂದು ಒಂದು ಹುಡುಕಿ ಹುಡುಕಿ ಡಿಸ್ಕಸ್ ಮಾಡಿ ಮಾಡಿ ಮಾಡಿಸ್ತಾ ಇದ್ದೀವಿ. ಹಾಗೆ ಇವರು ಅಮ್ಮನ ಫ್ರೆಂಡ್ ಶೈಲಜಾ, ನಿಮ್ಮೆಲ್ರಿಗೂ ಗೊತ್ತು, ಲಾಸ್ಟ್ ಟೈಮ್ recipe ಕೂಡ ಅಮ್ಮನ ಮನೇಲಿ ಶೂಟ್ ಮಾಡಿದರು. ಅವರು ಅಮ್ಮನ ಮನೆಗೆ ಹೋದಾಗ amma ಮತ್ತು ಅವರು ಇಬ್ಬರು ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೆಗೆದ್ಬಿಟ್ಟು ನನಗೆ ಕಳಿಸಿದ್ರು. ಅಂದರೆ ಅವರಿಬ್ರಿಗೂ ಸಂತೋಷ ಇದನ್ನು ಶೇರ್ ಮಾಡಿದರೆ. ಅದಕ್ಕೆ ಇದ್ರ ನಡುವೆ ಅದು ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಅದಕ್ಕೂ ಸಂಬಂಧ ಇಲ್ಲ ಅಂತ ಅಂದ್ಕೋಬೇಡಿ, because ಅವರೇನೋ recipe ಶೂಟ್ ಮಾಡೋಕ್ಕೆ ತುಂಬ ಹೊತ್ತು ಇರಲಿಲ್ವಂತೆ, ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ಒಂದು ಅರ್ಧ ಗಂಟೆ ಮಟ್ಟಿಗೆ ಬಂದು ಹೋದರು ಬಂದು ಹೋದ್ರೂ ನಮ್ಮದೊಂದು ವೀಡಿಯೋ ಕ್ಲಿಪ್ಪಿಂಗ್ ಹಾಕಿಬಿಡು ನೀನು ಅಂತೇಳಿ amma ಕಳಿಸಿದ್ದಾರೆ. ಸೊ ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ಅಮ್ಮನ ಎಲ್ಲರ ಜೊತೆ ಅಮ್ಮಂದು ಬಾಂಧವ್ಯ ಚೆನ್ನಾಗಿದೆ, ಹಾಗಾಗಿ ಇವತ್ತಿಗೂ ಅಮ್ಮನ ಫ್ರೆಂಡ್ಸ್ ಮನೆಗೆ ಬರೋದು ಹೋಗೋದು ಮಾಡ್ತಾ ಇರ್ತಾರೆ. ಮುಂದೆ ನಿಮಗೂ ಗೊತ್ತಾಗತ್ತೆ. ಹಾಗೆ ನಮ್ಮ ಮ ಗಾರ್ಡನ್ಗೆ ಬಂದಿರೋ ಹೊಸ ಸದಸ್ಯರು ಅಂದರೆ ಗುಬ್ಬಕ್ಕ. ಗುಬ್ಬಕ್ಕ ಎರಡು ಮೊಟ್ಟೆ ಇಟ್ಟಿದ್ದಾಳೆ. ನಾವು ನಾನು ಗಿಡದ ಹತ್ರ ಏನೋ ತೊಗೊಳಕ್ಕೆ ಹೋದೆ, ಪುರ್ರಂತ ಹಾರ್ತು. ನನಗೆ ತಕ್ಷಣ ಗೊತ್ತಾಯಿತು, ಓಕೆ ಇಲ್ಲೆಲ್ಲೋ ಗೂಡಿದೆ ಅದಕ್ಕೆ ಹಾರೋಯ್ತು ಅಂತ. ತಕ್ಷಣ ನೋಡಿದ್ರೆ ನೋಡಿ ಎಷ್ಟು ಮೊಸಾಯ್ಕ್ ಮೊಸಾಕ್ ಬರುತ್ತಲ್ಲ, ಆ ಮೊಸಾಕ್ ಟೈಲ್ಸು ಆ ಥರ ಫಿನಿಶಿಂಗ್ ಇರುವಂಥ ಎರಡು ಎಗ್ಸ್ ಇದೆ. ಇದು ಝೂಮ್ ಮಾಡಿದ್ದೀನಿ because ಗುಬ್ಬಿಗಳು ಹೇಗೆ ಅಂದರೆ ಮನುಷ್ಯನ ವಾಸನೆ ಹತ್ರ ಬಂದರೆ ಗುಬ್ಬಿಗಳಿರಲ್ಲ, ಮತ್ತೆ ಬಂದ ಮೊಟ್ಟೆನ ಮುಟ್ಟಲ್ಲ, ದೂರದಲ್ಲೇ ನೋಡ್ಕೊಂಡು ಬಂದ್ವಿ. ಈ vlog ಹೇಗನ್ನಿಸ್ತು? ರ್ಯಾಂಡಮಾಗಿ ಒಂದು ದಿನ ನಾನು ಹೇಗೆ ಕಳೆದೆ ಅಂತ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸುಮಾರು ಜನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. And thank you so much ನಿಮ್ಮ ಪ್ರೀತಿ ಮತ್ತು ನಿಮ್ಮ ಸಪೋರ್ಟ್ಗೆ.